ಇದ್ದಾರೆ ಪಾಪ ವ್ಯಕ್ತಿ.
ಮೀಸೆ ಹಂಗದವ್, ಮೀಸೆ ಹಂಗದವ್ ಕಾಕನು.
ಆ ಕಾಕನ ಮೀಸಿ ಬಗ್ಗೆ ಮಾತಾಡ್ಬೇಡ ನೀನು.
ಹೌದಾ?
ಆ
ಮತ್ತೆ ಯಾರ ಬಗ್ಗೆ ಮಾತಾಡ್ಲಿ ಸಾಹೇಬ್ರ ನಾನು?
ಏ, ಎಲ್ಲ ಮಹಿಳೆಯರು ನೇರ್ಲಗಿ ಗ್ರಾಮಸ್ಥರ ಬಗ್ಗೆ ಮಾತಾಡಬೇಕು ಇವತ್ತಿನ ಸಂದರ್ಭದಲ್ಲಿ.
ಅವ್ರ ಮಕ ನೋಡ್ರಿ, ಕಳ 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 ಅಂತ 2000 ತಿಂಗಳು ಬರುತ್ತೆ.
ಆಧಾರ್ ಕಾರ್ಡ್
ಸಂತಿ ಸಡಗರ.
ಇಷ್ಟು ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಚಪ್ಪಾಳೆ ಹಾಕ್ರಿ ನಮ್ಮ ಸಿದ್ದರಾಮಯ್ಯನವರಿಗೆ. ಈಗ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಬರ್ತಾ ಇದ್ದಾರೆ, ಚಪ್ಪಾಳೆ ಹಾಕ್ರಿ. ಆ ಕಡೆ ಹೊಳ್ಳಿ, ಈ ಕಡೆ ಹೊಳ್ಳಿ.
ಬಂಧುಗಳೆಲ್ಲ ನಮಸ್ಕಾರ. ಇವತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಇವತ್ತು ಯಡಿಯೂರಪ್ಪನವರು ಈ ಕೈನ ಉಳಿಸೋದಿಲ್ಲ ಸ್ವಾಮಿ. 5 ವರ್ಷಗಳ ಕಾಲ ಸುಭದ್ರವಾದ ಸರ್ಕಾರವನ್ನು ಇಟ್ಕೊಂಡು ಯಾವುದೇ ಒಂದು ಕಪ್ಪು ಚಿಕ್ಕಲ್ದ ಅಧಿಕಾರ ಮಾಡಿದ ಸ್ವಾಮಿ. ಏನ್ ಸಿದ್ದರಾಮಯ್ಯನವರು ಮಹಿಳೆಯರಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡಿದ. ಮುಂದಿನ ಬಾರಿ ನನ್ನ ಮಗ ವಿಜಯೇಂದ್ರ ಮುಖ್ಯಮಂತ್ರಿ ಆದ್ರೆ ಗಂಡ್ಮಕ್ಳಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡ್ತೇನೆ ಅಂತ ಹೇಳ್ತಾರೆ.
ಬಿಡ್ರಿ, ಭಾಗ್ಯಲಕ್ಷ್ಮಿ ಬಾಂಡ ಬಂದ,
ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೆ. ಎಲ್ರಿಗೂ ನಮಸ್ಕಾರಗಳು.
ಭಾಗ್ಯಲಕ್ಷ್ಮಿ ಬಾಂಡ ಬಂದಲ್ಲ ಅಂತ ನೋಡ್ರಿ ಅಲ್ಲಿ ಬೇಕ. ಮುಂದೇನಾರ ಮಾಡ್ತೀರನ? ಚಪ್ಪಾಳೆ ಹಾಕ್ರಿ. ನಿಜವಾಗ್ಲೂ ಮುಂದೆ ಬರ್ತಾ ಇದ್ದಾರೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ.
ನೋಡ್ರಿ, ಆಕ್ಚುಲಿ ನಾ ಏನು ಮಾತಾಡಂಗಿಲ್ಲ. ಯಾಕಂತ ಹೇಳಿದ್ರ ಕಳೆದ 50 ವರ್ಷದಿಂದ ಮಾತನಾಡ ಮಾತನಾಡ ನನ್ನ ಗಂಟ್ಲ ಬಂದಾಗೈತಿ. ಅದಕ್ಕೆ ಮಂದಿ ಹೇಳ್ತಾರ, ಮಲ್ಲಿಕಾರ್ಜುನ ಖರ್ಗೆ ಅವರ ನೀವು ಮುಂದಿನ ಬಾರಿ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಏನಾದ್ರೂ ಪರ್ಮಿಷನ್ ಕೊಟ್ರ ನಾನು ಮುಂದಿನ ಬಾರಿ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಹೌದಲ್ಲ?
ಆ ಚಪ್ಪಾಳೆ ಹಾಕ್ರಿ ಏವ, ಯಾಕ 2000 ಬರ್ತತಿ, ಹಾಕ್ರಿ ಜೋರಾಗಿ ಖುಷಿಗೆ. ಬಂತ ಡೇಟ್ ಬಂತ, ಪೋಸ್ಟ್ ಮ್ಯಾನ್ ಬರ್ತಾನ ಮನೆಗೆ. ಈಗ ಕತ್ತೆ ರಾಜ ಕತ್ತಿ ಮೇಲೆ ಕುತ್ಕೊಂಡು ಸಿಟ್ಯಾಗ ಸ್ಟ್ರೈಕ್ ಮಾಡಾರ ಯಾರು ಹೇಳ್ರಿ? ವಾಟಾಳ್ ನಾಗರಾಜ್.
ಕಾವೇರಿ ನಮ್ಮದು, ಕರ್ನಾಟಕ ನಮ್ದು.
ಶಬಾಷ್,
ಇಲ್ಲೆಲ್ಲ ಕುಳಿತಿರೋರು ನಮ್ಮವರು, ನಮ್ಮವರು, ನಮ್ಮವರು. ಒಡ್ರಿ ಚಪ್ಪಾಳೆ. ಆ ನಿಲ್ಸಿ ನಿಲ್ಸಿ. ಇವತ್ತು ನೇರ್ಲಗಿ ಗ್ರಾಮದಲ್ಲಿ ಸುಂದರವಾದ ಕಾರ್ಯಕ್ರಮ ಆಗ್ತಾ ಇದೆ. ಆದ್ರೆ ಮೈಕ್ ಯಾಕೋ ಸೌಂಡ್ ಮಾಡ್ತಾ ಇದೆ, ಮಾಡ್ತಾ ಇದೆ, ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಎಲ್ಲಾ ಮಹಿಳೆಯರಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ.
ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ. ಅವ್ರು ಹೋದ್ರು. ಈಗ ಹುಚ್ಚ ವೆಂಕಟ್
ಕ್ಯಾಮ್ರಾ ಆನ್ ಆಗಿದೆಯಾ?
ಹಾಗೆ.
ಫೇಸ್ಬುಕ್ ಲೈವ್ ಹೋಗ್ತಾ ಇದೆ ತಾನೇ? ನನ್ ಮಗ ನನ್ನ ಎಕ್ರ ಅಂತ ಅನ್ನಲ್ಲ ಕಂಡ್ರು. ಯಾಕೆ ಗೊತ್ತಾ? ವೇದಿಕೆ ಸುಂದರವಾದದ್ದು. ಎಲ್ರೂ ಪ್ರೀತಿ ಬಗ್ಗೆ ಹೇಳ್ಕೊತಾರೆ, ನಾನು ಹೇಳ್ಕೊಳ್ಳಲ್ಲ ಅಷ್ಟೇ. ಯಾಕೆ ಗೊತ್ತಾ? ನಾನು ಒಂದು ಹುಡುಗಿನ ಪ್ರೀತಿ ಮಾಡಿದ್ದೆ ಕಣ್ರು.
ಅಯ್ಯಯ್ಯಪ್ಪ, ಎಲ್ಲೋದ್ಲು?
ಹುಡುಗಿ ಕೈ ಕೊಟ್ಲು. ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ನಾನಮ್ಮ,
ನೀರಾಗ ಹೋದ್ಲು.
ಕಾವೇರಿ ಇಲ್ಲ ಅಂದ್ರೆ ಏನಾಯ್ತು? ಹಾವೇರಿ ಇಲ್ವಾ?
ಹಾವೇರಿ ಐತಿ.
ಬಳ್ಳಾರಿ ಇಲ್ವಾ?
ಐತ್, ಸಂತಿ ಮಾಡು.
ಯಾವ್ದಾದ್ರು ಒಂದು ಹುಡುಗಿನ ಸೆಟಪ್ ಮಾಡ್ಕೋತೀನಿ ಕಣ್ರು.
ಕೈ ಕೊಟ್ರ ಸಂತಿ ಮಾಡೋದ್ ನೀ.
ಸಪೋರ್ಟ್ ಮಾಡ್ರು.
ಮಾಡ್ತೇವಿ.
ನನ್ ಮಗನ್.
ಚಪ್ಪಾಳೆ ಹಾಕ್ರಿ. ಈಗ ಇಷ್ಟಾಗಿತ್ತು.